ಹಿಂದಿನ ಬೇಕಾದ ಜಾಗನ ಅವರು ಉಪಯೋಗ್ಕೊಂಡ್ವಿ ನಮ್ಮ ಪ್ರೇಮ್ ಅಭ್ಯಂತರ ಇಲ್ಲ ಅಂತ ಅವ್ರ ಹತ್ತೊಂಬ ಜಾಸ್ತಿ ಜಾಗ ಅಲ್ಲ ಆ ಜಾಗ ಹಿಂದೂ ನೋಡೋದು ನೀವು ಯಾವಾಗ ನೀವು ನಮಾಜ್ ಮಾಡ್ಲಿಕ್ಕೆ ಮಾತ್ರ ನಾವು ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ವಿ ಒಂದು ನೀರಲ್ಲಿ ಚುನಾವಣೆಯಲ್ಲಿ ನೀವು ಇರ್ಬೇಕು ಅಂತಂದ್ರೆ ಯಾವುದು ಮುಚ್ಕೊಂಡಿದ್ರೆ ನಾವು ಕೊಟ್ಟಿದ್ದಾಗ ನಾವು ತಗೊಂಡಿದ್ರೆ ಮಾತ್ರ ಇಲ್ಲಿ ಗುಂಡಿನ ನಮಾಜ್ ಮಾಡಲಿಕ್ಕೆ ಅಂತ ಬಿಟ್ಟು ಇದೆ ಅದನ್ನು ಕೂಡ ನಾವು ಒಂದು ಪ್ರತಿಭಟನೆ ಪ್ರತಿಭಟನೆ ಮಾಡಾಶ ಜಿಲ್ಲಾ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಯಾವುದೇ ಆದ ಅಧಿಕಾರಿಗಳು ಅದು ಯಾವ ಆಸೆ ಬಲಿಯಾಗಿರೋದ ಕೊಟ್ಟಿರೋದು ಕೊಟ್ಟಿಲ್ಲ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಮೊದಲನೇದು ಯಾವ ಅಧಿಕಾರಿ ಅದನ್ನು ಮಾಡ್ಕೊಂಡಿವೆ ಸಸ್ಪೆಂಡ್ ಆಗ್ಬೇಕು ತಕ್ಷಣ ಸಸ್ಪೆಂಡ್ ಆಗ್ಬೇಕು ದೇವಿ ಹಾಕಿದ್ದನ್ನ ಬ್ಯಾರಿಕೇಡ್ ಹಾಕಿದ ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೀನಿ ಈ ಮೂರು ದಿವಸಕ್ಕೂ ನಾಲ್ಕು ದಿವಸಕ್ಕೂ ಐದು ದಿವಸಕ್ಕೂ ತೆಗೆದ್ರೆ ನಿಮ್ದು ತುಂಬಾ ಒಳ್ಳೇದು ಮಂಗಳೂರು ತುಂಬಾ ಒಳ್ಳೇದು ಶಾಂತವಾಗಿ ಇವತ್ತು ಪ್ರತಿಭಟನೆ ಮಾಡಿದೀವಿ ನಮ್ಮ ಶಾಂತಿನೇ ನೀವು ದುರ್ಬಯ ಪ್ರಶ್ನೆ ನಮಗೂ ನನಗೂ ಕೂಡ ಹಿನ್ನವ ರಕ್ತವೇ ಮೈಯಲ್ಲಿ ರಕ್ತ ಕುಡಿತಾ ಇದೆ ಯಾವಾಗ ಬೇರೆ ಹರಿತೀವೋ ದಾರಿಕೊಳ್ತೀರೋ ಗೊತ್ತಿಲ್ಲ ದಾರಿಕೆ ಹೊಡೆ ಪ್ರಶ್ನೆ ನನಗೆ ತರಬೇಡಿ ಆದಷ್ಟು ಬೇಗ ದಾರಿ ಕೂಡ ತೆಗಿಬೇಕು ತೆಗಿಯಿಲ್ಲ ಅಂತಂದ್ರೆ ನನಗೆ ಯಾವ ರೀತಿ ಒಳಗಡೆ ಕುತ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ ಅಂತ ಒಂದು ಸಂದರ್ಭ ು ಬೇಗ ಈ ಒಂದು ಬ್ಯಾರಿಗೆ ತೆಗಿಬೇಕು ತೆಗಿಯುವಂತಹ ಅಂದ್ರೆ ಒಂದು ಉಗ್ರವಾದಂತಹ ಹೋರಾಟ ಎಲ್ಲಾ ಜನ ಎಲ್ಲಾ ಹಿಂದೂ ಧರ್ಮದ ಪ್ರತಿಯೊಬ್ಬರಲ್ಲೂ ಕೂಡ ಮನೆ ಮನೆಯಿಂದ ಒಬ್ಬರು ಬರುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಕೂಡ ಬಿಡೋಲ್ಲ ಆ ಒಂದು ಜಾಗ ಪ್ರತಿಯೊಬ್ಬ ಹಿಂದೂ